ಜೀತೋದಿಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಪ್ರದರ್ಶನಕ್ಕೆ ಚಾಲನೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್. ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಇಂದು ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ಜೀತೋನಿಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಕುರಿತು ಜೀತೋ ಝವರ್ ಎಕ್ಸ್ಪೋ ಅಂಡ್ ಬ್ರೈಡಲ್ ಸ್ಟೋರಿ ಪ್ರದರ್ಶನವನ್ನ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಎಕ್ಸ್ಪೋಗೆ ಚಾಲನೆ ನೀಡಿದರು. ನಂತರ ಅವರು ಎಕ್ಸ್ಪೋ ಸಂಘಟಕರಿಗೆ ಶುಭ ಕೋರಿ ವಿವಿಧ ಜ್ಯುವೆಲರಿ ಮಳಿಗೆಗಳಿಗೆ ಭೇಟಿ ನೀಡಿ ಆಭರಣಗಳನ್ನು ವೀಕ್ಷಿಸಿ ಸಂತಸಪಟ್ಟರು. ಇದೇ ಸಂದರ್ಭದಲ್ಲಿ ಜೀತೋ ಎಕ್ಸ್ಪೋ ಸಂಘಟಕರಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಶಾಲು ಹೊದಿಸಿ ಫಲಪುಷ್ಪ ಹಾಗೂ ಸ್ಮರಣ ನೀಡಿ ಗೌರವಿಸಿದರು. ಇನ್ನು ಈ ಎಕ್ಸ್ಪೋಗೆ ಬೆಂಗಳೂರು ಸೆಂಟ್ರಲ್ ಸಂಸತ್ ಸದಸ್ಯರಾದ ಪಿಸಿ ಮೋಹನ್, ವಿಜಯನಗರ ಶಾಸಕರಾದ ಎಂ ಕೃಷ್ಣಪ್ಪ ಮತ್ತು ಹಲವು ಗಣ್ಯರು, ಹೆಸರಾಂತ ಕನ್ನಡ ಟಿವಿ ನಿರೂಪಕಿಯಾದ ಅನುಶ್ರೀ ಅವರು ಭಾಗವಹಿಸಿ ಶುಭ ಕೋರಿದ್ರು. ಎಕ್ಸ್ಪೋ ಬಗ್ಗೆ ಮಾಧ್ಯಮದ ಜೊತೆ ಮಾತನಾಡಿದ ಜೀತೋ ಬೆಂಗಳೂರು ನಾರ್ತ್ ಅಧ್ಯಕ್ಷ ವಿಮಲ್ ಕಟಾರಿಯಾ ಅವರು, ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಕುರಿತು ಜೀತೋ ಝವರ್ ಎಕ್ಸ್ಪೋ ಅಂಡ್ ಬ್ರೈಡಲ್ ಸ್ಟೋರಿ ಪ್ರದರ್ಶನವು ಇಂದು ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ. ಸುಮಾರು 120ಕ್ಕೂ ಹೆಚ್ಚು ಹೆಸರಾಂತ ಆಭರಣ ಲೈಫ್ ಸ್ಟೈಲ್ ಮಳಿಗೆಗಳು ಇಲ್ಲಿದ್ದು, ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆಯಿಂದ ಸಾರ್ವಜನಿಕರು ಬಂದು ಈ ಎಕ್ಸ್ಪೋದಲ್ಲಿರುವ ಎಲ್ಲಾ ರೀತಿಯ ಆಭರಣ, ಲೈಫ್ ಸ್ಟೈಲ್, ಮದುವೆಗೆ ಬೇಕಾದ ಎಲ್ಲಾ ಐಟಂಗಳನ್ನ ಗ್ರಾಹಕರ ಕೈಗೆಟುಕುವ ದರದಲ್ಲಿ ನೀಡಲಾಗುವುದು. ಎಲ್ಲರೂ ಬಂದು ಈ ಎಕ್ಸ್ಪೋದಲ್ಲಿ ಪಾಲ್ಗೊಳ್ಳಿ ಎಂದು ಕರೆ ನೀಡಿದರು. ಇನ್ನು ಎಕ್ಸ್ಪೋದಲ್ಲಿ ಹೆಸರಾಂತ ಗೋಲ್ಡ್ ಜ್ಯುವೆಲರ್ಸ್ ಸಂಸ್ಥೆಗಳಾದ ಆಭರಣ jewellers, Navratna jewellers, MP Swarnamahal jewellers, Nirmal jewellers ಮತ್ತು ಆಭೂಷಣ್ ಜ್ಯುವೆಲರ್ಸ್ ಹಾಗೂ ಇನ್ನಿತರ ಅವಶ್ಯಕ ವಸ್ತುಗಳ ಮಳಿಗೆಗಳು ಈ ಎಕ್ಸ್ಪೋದಲ್ಲಿದ್ದು, ಗ್ರಾಹಕರು 3 ದಿನಗಳ ಕಾಲ ಸೆಪ್ಟೆಂಬರ್ 5ರಿಂದ 7ರವರೆಗೆ ನಗರದ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ನಡೆಯಲಿದ್ದು, ಎಲ್ಲರೂ ಬಂದು ಯಶಸ್ವಿಗೊಳಿಸಿ ಎಂದು ಜೀತೋ ಸಂಘಟಕರು ಕರೆ ನೀಡಿದರು. ಇನ್ನು ಮೊದಲ ದಿನವಾದ ಇಂದು ಸರ್ಕಾರಿ ರಜೆ ಇದ್ದ ಕಾರಣ ಗ್ರಾಹಕರು ಎಲ್ಲಾ ಮಳಿಗೆಗಳಿಗೆ ತಮ್ಮ ನೆಚ್ಚಿನ ಆಭರಣ ಕೊಳ್ಳುವಲ್ಲಿ ನಿರತರಾಗಿರುವುದು ಕಂಡುಬಂತು. ಇನ್ನು 2 ದಿನ ಈ ಎಕ್ಸ್ಪೋ ನಡೆಯುವುದರಿಂದ ಸುಮಾರು 50,000ಕ್ಕೂ ಹೆಚ್ಚಿನ ಜನರು ಭೇಟಿ ನೀಡುವ ನಿರೀಕ್ಷೆಯಲ್ಲಿ ಸಂಘಟಕರು ಇದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿಮಲ್ ಕಟಾರಿಯಾ, ಮುಖ್ಯ ಕಾರ್ಯದರ್ಶಿ ವಿಜಯ್ ಸಿಫ್ಟಿ, ಯೋಜನಾ ಸಂಚಾಲಕರಾದ ಸುರೇಶ್ ಕುಮಾರ್ ಗನ್ನಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವರು ಬಂದಿದ್ದಾರೆ, ಡಿಕೆ ಶಿವಕುಮಾರ್ ಬರ್ತಿದ್ದಾರೆ. ಹೇಗೆಲ್ಲ ತಯಾರಿ ನಡೀತಿದೆ ಮತ್ತೆ ಇದ್ರ ಬಗ್ಗೆ ಹೇಳಿ ಸರ್.
ಈ ಜ್ಯುವೆಲ್ರಿ ಎಕ್ಸಿಬಿಷನ್ ಬಂದು ಎಕ್ಸ್ಪೋ, ಜಿಟೋ ಎಕ್ಸ್ಪೋ, ಅಂಡ್ ಇದು ತುಂಬಾನೇ ಚೆನ್ನಾಗಿ ನಡೀತಾ ಇದೆ. ಅಂಡ್ ಎಲ್ಲ ಜನಗಳು ಈಗ ಸ್ಟಾರ್ಟ್ ಆಗಿದ್ದಾರೆ, ಬರ್ತಿದ್ದಾರೆ. ಈಗ ಎಲ್ಲ ಜನ ಸ್ಟಾರ್ಟ್ ಆಗಿದ್ದಾರೆ, ಬರ್ತಿದ್ದಾರೆ. And I feel this show will go beautiful. ಇದು ಚೆನ್ನಾಗಿ ಆಗತ್ತೆ, because ಮುಂದೆ ಮದ್ವೆಗಳು ಇದೆಯಲ್ಲ, ಸೊ ಎಲ್ಲ ಮದ್ವೆ ಗಿರಾಕಿ ಎಲ್ಲ ಬಂದ್ ಬಂದಿ ಬರ್ತಿದ್ದಾರೆ, ಮತ್ತೆಲ್ಲ ಜ್ಯುವೆಲ್ರಿ ಎಲ್ಲ ನೋಡ್ತಿದ್ದಾರೆ. So it's good.
Comparatively Surat Jito Expo, Bengaluru is how is going on?
I think Bengaluru is better. The organizing and the things, the stall and everyone what they're giving the support is very good.
ಏನ್ ಹೇಳ್ತೀರಾ ಬೆಂಗಳೂರು ಪೀಪಲ್ಗೆ? 3 ಡೇಸ್ ಈ ಮೇಳ ನಡೀತಾ ಇದೆ. ಇಲ್ಲಿ ಅಫೋರ್ಡಬಲ್ ಇದೆ, ಯಾವ್ಯಾವ ಫೆಸಿಲಿಟೀಸ್ ಇದೆ, ಏನ್ ಒಂದು ರೂಫಲ್ಲಿ ಎಲ್ಲ ಸಿಗುತ್ತೆ ಅನ್ನೋದನ್ನ ಹೇಳಿ.
Today under one roof you get jewelry, you get costume, you get designer stuff, designer clothes. So I think you have to experience this. ನೀವು ಬರಲೇಬೇಕು ಆ್ಯಂಡ್ ಇದು ಒಂದು ಅವಕಾಶ ಬಂದಿದೆ ಅಂಡರ್ ಒನ್ ರೂಫ್ ಎಲ್ಲರಿಗೂ. ಸೊ ಎಲ್ಲರೂ ಬಂದು ನೋಡಲೇಬೇಕು ನೀವು. ಮಹಾದೇವ್ ಅಂತ.
ನಮಸ್ಕಾರ, ನಾನು ದಿಲೀಪ್ ಜೈನ್, KKG zone chief secretary. And ಇವತ್ತು ಇದು ಜೀತೋ ಜೇವರ್ ಎಕ್ಸ್ಪೋ ಮತ್ತೆ ಬ್ರೈಡಲ್ ಸ್ಟೋರಿ ಏನಾಗ್ತಿದೆ, ಇದು ಒಂದು ಅದ್ಭುತ ಕಾರ್ಯಕ್ರಮ. We are expecting around 1 lakh people over next 3 days. So jewellers from across India have come. ಬೇರೆ ಬೇರೆ ಕಡೆಯಿಂದ, ಜೈಪುರ್ ಇರಲಿ, ಮುಂಬೈ ಇರಲಿ, ಬ್ಯಾಂಗ್ಳೂರ್ ಇರಲಿ, ಎಲ್ಲ ಕಡೆಯಿಂದ ಲೈಕ್ ಜ್ಯುವೆಲ್ಲರ್ಸ್ ಬಂದಾರೆ. 120ಕ್ಕಿಂತ ಜಾಸ್ತಿ ಸ್ಟಾಲ್ಸ್ ಇದಾವೆ ಇಲ್ಲಿ. ಸೊ ನಿಮಗೆ ಮದುವೆ ಇದೆ, ಮನೆಗೆ ಏನಾದರೂ ದೊಡ್ಡ ಫಂಕ್ಷನ್ ಇದೆ, ಎವ್ರಿಥಿಂಗ್ ಅಂಡರ್ ಒನ್ ರೂಫ್. ಅಂದರೆ ಒಂದೇ ರೂಫಲ್ಲಿ ಎಲ್ಲ ನಿಮಗೆ ಇಲ್ಲಿ ಸಿಗೋದು ಲೈಕ್ ಇದೆ. ಆ್ಯಂಡ್ 3 ಡೇಸಲ್ಲಿ ನೀವು ಎಲ್ಲ ನೋಡ್ಬೋದು. And wishing the very best. Thank you so much.
Saddle up and dance. Baby, take a chance. This kind girl needs romance. Baby, take a chance. Saddle up and dance. Baby, take a chance. This kind girl needs romance. Baby, take a chance. Saddle up and dance. Baby, take a chance. This kind girl needs romance. Baby, take a chance. Saddle up and dance. Saddle up and dance. Baby, take a chance. This kind girl needs romance. Baby, take a chance.
Saddle up and dance. Baby, take a chance. This kind girl needs romance. Baby, take a chance. Saddle up and dance. Baby, take a chance. This kind girl needs romance. Baby, take a chance. Saddle up and dance. Saddle up and dance. Baby, take a chance. This kind girl needs romance. Baby, take a chance. Saddle up and dance. Baby, take a chance. This kind girl needs romance. Baby, take a chance. Saddle up and dance. Baby, take a chance. This kind girl needs romance. Baby, take a chance.
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಏನು ದಕ್ಷಿಣ ಭಾರತದ ಬಹುದೊಡ್ಡ ಆಭರಣ ಮೇಳ ಮತ್ತು ಮದುವೆ ಲೈಫ್ ಸ್ಟೈಲ್ ಪ್ರದರ್ಶನವನ್ನ ಬೆಂಗಳೂರಿನ ಏನು ಪ್ಯಾಲೇಸ್ ಗ್ರೌಂಡ್ನ ತ್ರಿಪುರ ವಾಸಿನಲ್ಲಿ ಆಯೋಜನೆ ಮಾಡಲಾಗಿದೆ. ಜೀತೋ ವತಿಯಿಂದ ಮಾಡಿದ್ದಾರೆ. ಸೊ ಇವತ್ತು ವಿಮಲ್ ಕಟಾರಿಯಾ, ಅದರ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ತೀನಿ. ಸರ್, ನಮಸ್ತೆ. ಸೊ ಇವತ್ತಿನ ಮೇಳದ ರೆಸ್ಪಾನ್ಸ್ ಹೇಗಿದೆ? ಇನಾಗ್ರೇಷನ್ಗೆ ಯಾರೆಲ್ಲ ಬರ್ತಾರೆ, ಹೇಳಿ ಸರ್ ಅದ್ರ ಬಗ್ಗೆ.
ಇವತ್ತು ಫುಲ್ ಡೇ ಇನಾಗ್ರೇಷನ್ ಕಾರ್ಯಕ್ರಮ ನಡೀತದೆ. ತುಂಬ ಜನ ಬರ್ತಾ ಇದ್ದಾರೆ. ಆಗಲೇ ಪಿ.ಸಿ. ಮೋಹನ್ ಅವರು ಬಂದು ಹೋಗಿದ್ದಾರೆ. ನಮ್ಮ ಆಲ್ ಇಂಡಿಯಾ ಎಪೆಕ್ಸ್ ಚೇರ್ಮನ್ ಅವರು ಕೂಡ ಬಂದಿದ್ದಾರೆ, ಇಲ್ಲೇ ಇದ್ದಾರೆ. ಅವರ ಎಪೆಕ್ಸ್ ಚೇರ್ಮನ್ ಬಾಂಬೆಯಿಂದ ಬಂದಿದ್ದಾರೆ, ವೈಸ್ ಚೇರ್ಮನ್ ಇಂದೋರಿಂದ ಬಂದಿದ್ದಾರೆ. ಆಲ್ ಇಂಡಿಯಾಯಿಂದ ಸಾಕಷ್ಟು ಜನ ಬಂದಿದ್ದಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಮುಗಿದಿದೆ. ಆಮೇಲೆ ಇವಾಗ ಡಿಕೆ ಸಾಹೇಬರು ಅರೌಂಡ್ 2 ಗಂಟೆಗೆ ಅವರು ಬರ್ತಾ ಇದ್ದಾರೆ. ಅನುಶ್ರೀ, ಆ್ಯಂಕರ್ ಅನುಶ್ರೀ ಅವರು 5:15ಕ್ಕೆ ಬರ್ತಾ ಇದ್ದಾರೆ. ಓಕೆ, ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ನೀವೇ ನೋಡಿರ್ಬೋದು, ತುಂಬ ಕ್ರೌಡ್ ಆಗಲೇ, ತುಂಬ ಕ್ರೌಡ್ ಬರ್ತಾ ಇದ್ದಾರೆ ಅದಕ್ಕೆ.
ಸೊ ಒಟ್ಟಾರೆ ಹೇಳೋದಾದ್ರೆ ಬೆಂಗಳೂರಿಗೆ ಒಂದು ಒಳ್ಳೆ ಇದು ಕೊಡ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಒಂದು ರೆವೆನ್ಯೂ ವಿಚಾರ ಆಗಿರ್ಬೋದು, ಒಂದು ರೂಫಲ್ಲೇ ಎಲ್ಲ ರೀತಿಯ ವ್ಯವಸ್ಥೆಗಳು ಮಾಡಿದೆ ಅಂದ್ರೆ ಹೇಗೆ ರೆಸ್ಪಾನ್ಸ್ ಇದೆ?
ತುಂಬ ಚೆನ್ನಾಗಿದೆ. ಒಂದು ಒಂದು ರೂಫು ಕೆಳಗಡೆ ಇದು ನಾವು ಮಾಡ್ತಾ ಇರೋದು ಬ್ರೈಡಲು ಮತ್ತು ಜೇವರ್ ಎಕ್ಸ್ಪೋ. ಆಲ್ ಇಂಡಿಯಾಯಿಂದ ತುಂಬ ವೆಂಡರ್ಗಳು ಬಂದಿದ್ದಾರೆ. ನಮಗೆ ಯಾವ ರೀತಿ ಬೇಕು ಅಂದರೆ, ನಾವು ಬ್ಯಾಂಗ್ಳೂರ್ನ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು. ಆ ಬ್ರ್ಯಾಂಡ್ ಮಾಡೋದಕ್ಕೆ ಇದು ಒಂದು ಪ್ರಯತ್ನ. ನಾವು ನಮ್ಮದು ಒಂದು ಗೋಲ್ ಇದೆ, ನಮ್ಮ ಬ್ಯಾಂಗ್ಳೂರ್ನ, ನಮ್ಮ ಕರ್ನಾಟಕನ ಒಂದು ಎಕ್ಸ್ಪೋ, ಈ ಬ್ರೈಡಲು ಮತ್ತು ಜೇವರ್ ಎಕ್ಸ್ಪೋಗೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು ಅಂತ ನಮ್ಮ ಗೋಲ್ ಇದೆ. ಅದು ನಾವು ಮಾಡೇ ಮಾಡ್ತೀವಿ.
ಟ್ರೇಡ್ ಫೇರ್ ಅಪಾರ್ಟ್ ಫ್ರಮ್ ಸೂರತ್ ಬೇರೆ ಬೇರೆ ನಗರಗಳಲ್ಲಿ ಮಾಡಿದ್ದೀರಾ ಜೀತೋ ವತಿಯಿಂದ. ಬೆಂಗಳೂರು, how is the response right now?
ಬೇರೆ ಬೇರೆ ಕಡೆ ಸುಮಾರು ಆಲ್ ಇಂಡಿಯಾಲಿ ನಡೀತದೆ, ಬಟ್ ನಮ್ಮ ಬ್ಯಾಂಗ್ಳೂರ್ ಥರ ಯಾರು ಮಾಡೋಕ್ಕಾಗಲ್ಲ. ನಮ್ಮ ಬ್ಯಾಂಗ್ಳೂರಲ್ಲಿ ಇರೋ ವಿಷನ್ನು, ನಮ್ಮ ಬ್ಯಾಂಗ್ಳೂರಲ್ಲಿ ಇರೋ ಎಬಿಲಿಟಿ, ಕ್ರಿಯೇಟಿವಿಟಿ. ಇಲ್ಲಿ ನೀವು ಸ್ಟಾಲ್ಗಳು ನೋಡಿ ಹೆಂಗೆ ಬಂದಿದೆ. ಬೇರೆ ಕಡೆ ಎಲ್ಲ ಬರೀ ಆಪ್ಟಮನ್ ಸ್ಟಾಲಲ್ಲಿ ಮಾಡ್ತಾರೆ, ಬಟ್ ನಮ್ಮಲ್ಲಿ ಎಲ್ಲ ಪರ್ಸನಲೈಸ್ ಸ್ಟಾಲ್ ಮಾಡಿಸಿದ್ದಾರೆ, ಎಲ್ಲ ಕಸ್ಟಮೈಸ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಎಲ್ಲರೂ. ನೀವು ನೋಡಿ, ನಿಮಗೆ ಅನ್ಸೋದೇ ಇಲ್ಲ, ಇದೇ ಶೋರೂಮು, ನೀವು ದುಬೈಲಿ ಯಾವುದು ಜ್ಯುವೆಲ್ರಿ ಸ್ಟ್ರೀಟ್ಲಿ ಇದ್ದೀರಾ ಅಂತ ನಿಮ್ಗೆ ಅನ್ಸುತ್ತೆ. ಅದು ನಾವು ಬ್ಯಾಂಗ್ಳೂರಲ್ಲಿ ಮಾತ್ರ ಕೊಡೋಕ್ಕಾಗೋದು, ಇನ್ನು ಯಾರು ಕೊಡೋಕ್ಕಾಗಲ್ಲ.
ಒಟ್ಟಾರೆ ಬೆಂಗಳೂರು ಜನರಿಗೆ ಏನು ಹೇಳ್ತಾರೆ? ಈ ಟ್ರೇಡ್ ಫೇರ್ನ ಬನ್ನಿ, ಇಲ್ಲಿ ಅಫೋರ್ಡಬಲ್ ಪ್ರೈಸ್ ಇದೆ, ಎಲ್ಲ ರೀತಿಯ ವ್ಯವಸ್ಥೆ ಇದೆ ಅಂತ ಏನು?
ಎಲ್ಲ ರೀತಿ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆ ಒಳ್ಳೆ ಮಟೀರಿಯಲ್ ಬಂದಿದೆ, ಒಳ್ಳೆ ಒಳ್ಳೆ ನಿಮಗೆ ಡಿಸೈನ್ಗಳು ಬಂದಿದೆ. ಒಂದೇ ರೂಫಲ್ಲಿ ಇಷ್ಟೊಂದು ಡಿಸೈನ್ ಸಿಗೋದು ಕಷ್ಟ ಆಗುತ್ತೆ. ದಯವಿಟ್ಟು ಎಲ್ಲರೂ ಬರಬೇಕು. ಎಲ್ಲರೂ ಬಂದು, don't miss this opportunity. ದಯವಿಟ್ಟು ಎಲ್ಲರೂ ಬನ್ನಿ.